ಸ್ನೇಹಿತರೆ, ಗುರುವಾರದ ದಿನ ಎರಡು ಏಲಕ್ಕಿಯಿಂದ ಮಾಡಿಕೊಳ್ಳುವಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ಹಣದ ವೃದ್ಧಿಗಾಗಿ, ಧನಪ್ರಾಪ್ತಿಗಾಗಿ, ಸಾಲದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ. ಗುರುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಗುರುಬಲ ಕೂಡ ಹೆಚ್ಚಾಗುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಹಣದ ವೃದ್ಧಿಯಾಗುತ್ತೆ, ಸಾಲ ಬಾಧೆಗಳು ನಿವಾರಣೆಯಾಗುತ್ತೆ. ವಿಪರೀತವಾದಂಥ ಸಾಲದ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಈ ಏಲಕ್ಕಿಯ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಖಂಡಿತವಾಗಿಯೂ ನೀವು ಊಹಿಸಿದಷ್ಟು ಮಟ್ಟಕ್ಕೆ ಈ ಒಂದು ಪರಿಹಾರ ನಿಮಗೆ ಸಿದ್ಧಿಯನ್ನು ಕೊಡುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು ಸ್ನೇಹಿತರೆ. ಏಲಕ್ಕಿ ಜೊತೆ ನಾವಿಲ್ಲಿ ಅರಿಶಿಣವನ್ನು ಉಪಯೋಗಿಸ್ತಾ ಇದ್ದೀವಿ, ಅಥವಾ ಅರಿಶಿಣದ ಬಟ್ಟೆಯನ್ನು ಕೂಡ ಉಪಯೋಗಿಸ್ಕೊಂಡು ಈ ಏಲಕ್ಕಿ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಎರಡು ರೀತಿಯಲ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ಏಲಕ್ಕಿ ಅಂದರೆ ಬಹಳ ಪ್ರೀತಿಕರ. ಏಲಕ್ಕಿಯ ಸುವಾಸನೆಗೆ ಧನಾಕರ್ಷಣೆ ಆಗುತ್ತೆ. ಏಲಕ್ಕಿಯಿಂದ ಮಾಡಿಕೊಳ್ಳುವ ಪರಿಹಾರದಿಂದ ಧನಾಭಿವೃದ್ಧಿ ಆಗುತ್ತೆ. ಲಕ್ಷ್ಮಿ ಒಲಿದು ಬರ್ತಾಳೆ, ಲಕ್ಷ್ಮಿಯ ಅನುಗ್ರಹ ಸುಲಭವಾಗಿ ಸಿಗುತ್ತೆ ಖಂಡಿತವಾಗಿ. ಅದರಲ್ಲೂ ಗುರುವಾರದ ದಿನ, ಶುಕ್ರವಾರದ ದಿನ ಏಲಕ್ಕಿಯಿಂದ ಪರಿಹಾರಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತ ಲಕ್ಷ್ಮಿಯ ಅನುಗ್ರಹದೊಂದಿಗೆ ಸಕಲ ಸಂಕಷ್ಟಗಳು ಕೂಡ ನಿರ್ಮೂಲವಾಗುತ್ತೆ. ನಿಮಗೇನಾದರೂ ವಿಪರೀತವಾಗಿ ಹಣಕಾಸಿನ ಸಮಸ್ಯೆಗಳಾಗ್ತಾ ಇದೆ, ಸಾಲ ಬಾಧೆಗಳಾಗ್ತಾ ಇದೆ, ಕಷ್ಟಗಳು ನಿಮ್ಮ ಬೆನ್ನಟ್ಟಿ ಬರ್ತಾ ಇದೆ, ಅದೃಷ್ಟ ಅನ್ನೋದೇ ಇಲ್ಲ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ದಿನದಿಂದ ದಿನಕ್ಕೆ ವಿಪರೀತವಾಗಿ ಸಾಲದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರಾ, ಒಂದಕ್ಕೆ ಹಣ ಹೊಂದಿಸಿ ಇನ್ನೊಂದಕ್ಕೆ ಹಣ ಹೊಂದಿಸೋದಕ್ಕಾಗಲ್ಲ, ಆ ರೀತಿ ಪರಿಸ್ಥಿತಿ ಇದ್ದೀರಾ, ಊಟಕ್ಕೂ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿ ಕೆಲವೊಮ್ಮೆ ಜೀವನದಲ್ಲಿ ಬಂದೊದಗ್ಬಿಡುತ್ತೆ. ಇದೆಲ್ಲದಕ್ಕೂ ಕಾರಣ ಹಣದ ಸಮಸ್ಯೆ ಆಗಿರುತ್ತೆ, ದಾರಿದ್ರ್ಯ ಆಗಿರುತ್ತೆ. ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ಇದ್ದಂಥ ಸಂದರ್ಭದಲ್ಲಿ ಅಂತಹ ಮನೆಗೆ ಲಕ್ಷ್ಮೀ ದೇವ ದೇವಿ ಪ್ರವೇಶ ಮಾಡೋದಿಲ್ಲ. ಮೊದಲನೇದಾಗಿ ಗುರುವಾರದ ದಿನ ನೀವು ಮನೆಯನ್ನು ಶುಭ್ರಗೊಳಿಸ್ಕೊಂಡ ನಂತರ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಬು ಗುರುವಾರದ ದಿನ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಅಂದರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಯಥಾ ಪ್ರಕಾರ ನೀವು ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ, ನಿತ್ಯ ಪೂಜೆಯನ್ನು ಮಾಡ್ತೀರಾ, ಅದೇ ರೀತಿಯಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಇದನ್ನು ಪ್ರತ್ಯೇಕವಾಗಿ ನೀವು ಪೂಜೆ ವಿಧಿವಿಧಾನ ಅಂತ ಏನಿಲ್ಲ, ಯಥಾ ಪ್ರಕಾರ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ನಿತ್ಯ ಪೂಜೆ, ಕುಲದೈವ ಇಷ್ಟದೈವದ ಪೂಜೆಯನ್ನು ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಮಾಡಿ ಲಕ್ಷ್ಮೀ ದೇವಿಗೆ ಒಂದು ದೀಪಾರಾಧನೆಯನ್ನು ಈ ದಿನ ಮಾಡ್ಕೊಳ್ಳಿ. ಗುರುವಾರದ ದಿನ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದರೆ ಲಕ್ಷ್ಮೀ ಅನುಗ್ರಹ ನಮಗೆ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅಂಗಳದಲ್ಲಿ ಸುಂದರವಾದ ರಂಗೋಲಿ, ಅರಿಶಿಣ ಕುಂಕುಮ ಹೊಸ್ತಿಲಿಗೆ ಲೇಪನ ಮಾಡ್ಕೊಳ್ಳಿ.
ಮನೆ ಒಂದಷ್ಟು ಶುಭ್ರಗೊಳಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಆದಮೇಲೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಾವ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ತೀರ ಅದೇ ರೀತಿಯಲ್ಲಿ ಸ್ನಾನವನ್ನು ಮುಗಿಸಿ, ಸ್ನಾನ ಮಾಡುವಂಥ ದ ಸಂದರ್ಭದಲ್ಲಿ ಗುರುವಾರದ ದಿನ ಅರಿಶಿಣವನ್ನು ಲೇಪನ ಮಾಡಿ ಸ್ನಾನ ಮಾಡಿದ್ರೆ ಗುರುಬಲ ಹೆಚ್ಚಾಗತ್ತೆ, ಗ್ರಹದೋಷಗಳು ನಿರ್ಮೂಲವಾಗುತ್ತೆ. ನಿಮಗೇನಾದರೂ ಗುರುಬಲ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ, ವಿವಾಹದಲ್ಲಿ ತೊಂದರೆ ಬರ್ತಾ ಇರುತ್ತೆ, ಸಂತಾನದಲ್ಲಿ ತೊಂದರೆ ಬರ್ತಾ ಇರುತ್ತೆ, ಹಣದ ವೃದ್ಧಿ ಆಗ್ತಾರಲ್ಲ, ನೆಮ್ಮದಿ ಇರೋದಿಲ್ಲ, ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಕುಂಠಿತ ಆಗ್ತಾ ಇರುತ್ತೆ. ಈಗಿರುವಂಥ ಸಂದರ್ಭದಲ್ಲಿ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳೋದ್ರಿಂದ ಅಥವಾ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದನೂ ಕೂಡ ನಿಮಗಿರುವಂತಹ ಗ್ರಹ ದೋಷಗಳು ಖಂಡಿತವಾಗಿಯೂ ಸಮಸ್ಯೆಗಳೆಲ್ಲ ನಿರ್ಮೂಲವಾಗುತ್ತೆ, ದೋಷಗಳೆಲ್ಲ ನಿರ್ಮೂಲವಾಗುತ್ತೆ, ಅದೃಷ್ಟ ಹುಡುಕಿಕೊಂಡು ಬರುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಸ್ವಲ್ಪ ಹಳದಿ ಮಿಶ್ರಿತವಾದಂಥ ಬಟ್ಟೆ, ಅರಿಶಿಣದ ಬಟ್ಟೆ ಅಥವಾ ಸ್ವಲ್ಪ ಕೇಸರಿ ಬಣ್ಣದ ಬಟ್ಟೆ, ಈ ಥರದ ಬಟ್ಟೆ, ಹಳದಿಗೆ ಸಂಬಂಧಪಟ್ಟಂಥ ಉಡುಗೆಗಳನ್ನು ತೊಟ್ಟರೂ ಕೂಡ ಗುರುಬಲ ಸ್ವಲ್ಪ ಮಟ್ಟಕ್ಕಾದರೂ ನಿಮಗೆ ಗುರುಬಲ ಲಭಿಸುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಥಾ ಪ್ರಕಾರ ಯಾವ ರೀತಿಯಾಗಿ ನೀವು ಪೂಜೆ ಪುನಸ್ಕಾರಗಳನ್ನು, ದೀಪಾರಾಧನೆಯನ್ನು ಮಾಡ್ಕೋತೀರ ಅದೇ ರೀತಿ ಮಾಡ್ಕೊಳ್ಳಿ. ಅನಂತರವಾಗಿ ಎರಡು ಏಲಕ್ಕಿಯನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿರುವಂಥ ಏಲಕ್ಕಿಯನ್ನು ಉಪಯೋಗಿಸ್ಕೊಳ್ಬೋದು ಅಥವಾ ನೀವು ಹೊಸದಾಗಿ ತೊಗೊಂಡು ಕೂಡ ಬರ್ಬೋದು. ಹಸಿರು ಬಣ್ಣದಲ್ಲಿ ಏಲಕ್ಕಿ ಇರಲಿ, ಈ ಒಂದು ಪರಿಹಾರಕ್ಕೆ ಹಸಿರು ಬಣ್ಣದ ಏಲಕ್ಕಿ ಇರಬೇಕು. ಹಾಗೆ ಏಲಕ್ಕಿ ಯಾವುದೇ ರೀತಿ ಒಡೆದಿರಬಾರ್ದು. ಆ ರೀತಿಯಾದಂಥ ಏಲಕ್ಕಿಯನ್ನು ನೋಡಿಕೊಂಡು ತೆಗೆದುಕೊಳ್ಳಿ. ಎರಡು ಏಲಕ್ಕಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಒಂದು ಬಿಳಿ ಪೇಪರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಬಿಳಿ ಪೇಪರನ್ನು ತೆಗೆದುಕೊಂಡು ಅದರ ಒಳಗಡೆ ಸ್ವಲ್ಪ ಅರಿಶಿಣವನ್ನು ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಬೇಕಾಗುತ್ತೆ. ಬಿಳಿ ಪೇಪರು ಶುದ್ಧವಾಗಿ ಏನೂ ಬರ್ದಿಲ್ದಿರುವಂಥ ಪೇಪರನ್ನ ತೆಗೆದುಕೊಳ್ಳಿ. ಹಾಗೆ ಅದರೊಳಗಡೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಈ ಎರಡು ಏಲಕ್ಕಿಯನ್ನು ಅದರೊಳಗಡೆ ಹಾಕಿ ಮಡಿಸ್ಬೇಕಾಗತ್ತೆ. ಈ ಏಲಕ್ಕಿಯನ್ನು ಮಡಿಸಿ ಅನಂತರವಾಗಿ ಲಕ್ಷ್ಮೀದೇವಿಯ ಫೋಟೋ ಪಾದದ ಕೆಳಗಡೆ ಇಡಬೇಕಾಗುತ್ತೆ. ವಿಗ್ರಹ ಇದ್ದರೆ ವಿಗ್ರಹದ ಪಕ್ಕದಲ್ಲಿ ಪಾದದ ಕೆಳಗಡೆ ಇಟ್ಟರೆ ಅನಂತರವಾಗಿ ಪೂಜೆ ಪುನಸ್ಕಾರ ಯಾವ ರೀತಿಯಾಗಿ ಮಾಡ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ಈ ತಂತ್ರಕ್ಕೂ ಕೂಡ ಈ ಒಂದು ಪೇಪರ್ ಏನಿದೆ ನೋಡಿ, ಇದರಲ್ಲಿ ಏಲಕ್ಕಿ ಇದೆಯಲ್ಲ, ಅದಕ್ಕೂ ಸ್ವಲ್ಪ ಪುಷ್ಪವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಧೂಪದೀಪವನ್ನು ಮಾಡಿಕೊಂಡು ಲಕ್ಷ್ಮಿಯನ್ನು ಕೇಳ್ಕೊಳ್ಳಿ, ನನ್ನ ಸಾಲ ಬಾಧೆ ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗಬೇಕು ಅಂತ ನೀವು ಕೇಳಿಕೊಂಡು ಬೇಡಿಕೊಂಡು ಸಂಕಲ್ಪಪೂರ್ವಕವಾಗಿ ಪರಿಹಾರವನ್ನು ಮಾಡಿಕೊಳ್ಬೇಕು. ಹಾಗೆ ಇನ್ನೂ ಒಂದು ರೀತಿ ನೀವು ಮಾಡ್ಕೊಳ್ಬೋದು. ಹೊಸದಾಗಿರುವಂಥ ಶುದ್ಧವಾಗಿರುವಂಥ ಹಳದಿ ಬಣ್ಣದ ಬಟ್ಟೆ, ಅರಿಶಿನ ಬಟ್ಟೆ ಇದೆ ಅಂತಂದರೆ ಅರಿಶಿಣದ ಬಟ್ಟೆ ಒಂದು ಚಿಕ್ಕ ತುಂಡನ್ನು ತೆಗೆದುಕೊಳ್ಬಹುದು. ಅಥವಾ ಬಿಳಿ ಬಣ್ಣದ ಬಟ್ಟೆ ಇದೆ, ಅದನ್ನೇ ನೀವು ಅರಿಶಿಣದ ನೀರಿನಲ್ಲಿ ಅದ್ದಿ ಚೆನ್ನಾಗಿ ಒಣಗಿಸ್ಕೊಂಡು ಆ ಒಂದು ಬಟ್ಟೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಅದರಲ್ಲೂ ಕೂಡ ಎರಡು ಏಲಕ್ಕಿಯನ್ನು ಇಟ್ಕೊಂಡು ಅದನ್ನು ಕೂಡ ಚಿಕ್ಕದಾಗಿ ಗಂಟು ಕಟ್ಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಹೂವು ಅಕ್ಷತೆಯನ್ನು ಹಾಕಿ ಧೂಪದೀಪಗಳನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ನಮಸ್ಕಾರವನ್ನು ಮಾಡಿಕೊಂಡು, ತಾಯಿ ನನ್ನ ಕಷ್ಟಗಳನ್ನು ದೂರ ಮಾಡು, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡು, ಎಷ್ಟೇ ದುಡಿದ್ರೂ ಕೂಡ ಎಷ್ಟೇ ಶ್ರಮಪಟ್ಟು ನಾವು ಕೆಲಸ ಮಾಡಿದ್ರೂ ನಮಗೆ ಹಣ ಲಭಿಸ್ತಾ ಇಲ್ಲ, ತಾಯಿ ನೀನು ನಮ್ಮ ಮನೆಗೆ ಪ್ರವೇಶ ಮಾಡು, ನಮ್ಮ ಕಷ್ಟಗಳನ್ನು ದೂರ ಮಾಡು ಅಂತ ಹೇಳಿ ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ ಮಾಡಿಕೊಂಡು ಇದನ್ನು ಬೆಳಗ್ಗೆ ನೀವು ಮಾಡಿಕೊಂಡ್ರಿ ಅಂದರೆ ಒಂದು ಗಂಟೆಗಳ ಕಾಲ ದೀಪ ಎಲ್ಲ ಉರಿಯೋ ತನಕ ಅದನ್ನು ಅಲ್ಲೇ ಬಿಡಿ, ಅಥವಾ ಸಾಯಂಕಾಲ ಮಾಡಿಕೊಂಡ್ರಷ್ಟೇ ದೀಪ ಎಲ್ಲ ಉರಿಯೋ ತನಕ ಅಲ್ಲೇ ಬಿಡಿ. ಅನಂತರವಾಗಿ ಸ್ನೇಹಿತರೆ ಇದನ್ನು ನೀವು ನಿಮ್ಮ ಪರ್ಸಿನಲ್ಲಿ ಇಟ್ಕೊಳ್ಬಹುದು, ಅಥವಾ ನೀವು ವ್ಯಾಪಾರ ವ್ಯವಹಾರ ಮಾಡುವಂಥ ಲಾಕರ್ ಏನಿರುತ್ತೆ ಅಂದರೆ ಗಲ್ಲಾ ಪೆಟ್ಟಿಗೆ ಏನಿರುತ್ತೆ ಅಲ್ಲಿ ನೀವು ಇಟ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಹಣ ಇಡುವಂಥ ಜಾಗದಲ್ಲಿ ಕೂಡ ಇಟ್ಕೊಳ್ಬೋದು. ಗುರುವಾರ ಈ ಒಂದು ಏಲಕ್ಕಿ ಅರಿಶಿಣ ಪುಡಿ ಅರಿಶಿಣ ಇದರಿಂದ ನಾ ನೀವು ಈ ಥರದ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಿಮ್ಮ ಹಣದ ವೃದ್ಧಿ ಆಗೋದ್ರ ಜೊತೆಗೆ ಸಕಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ, ಕಷ್ಟ ಬಾಧೆ ಬಂಧನಗಳು ಕೂಡ ದೂರವಾಗುತ್ತೆ. ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಬೇಕು, ಅಮ್ಮನವರನ್ನ ಭಕ್ತಿಪೂರ್ವಕವಾಗಿ ಕೇಳಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಬೇಕು. ಸಿದ್ಧಿಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ಎಷ್ಟು ದಿನ ಇಟ್ಕೊಳ್ಬೇಕು ಅಂದರೆ ಇದನ್ನು ನೀವು ಒಂದು ತಿಂಗಳ ತನಕ ಬೇಕಾದರೂ ಇಟ್ಕೊಳ್ಬಹುದು. ನಿಮಗೆ ಯಾವಾಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ, ಹಣ ವಿಪರೀತವಾಗಿ ಸೇರ್ತಾ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹ ಅಷ್ಟರ ಮಟ್ಟಕ್ಕೆ ತಂದು ಕೊಡುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಲಕ್ಷ್ಮಿ ಅನುಗ್ರಹ ಹೆಚ್ಚಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಹಣ ವಿಪರೀತವಾಗಿ ಬಂದು ಸೇರ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ನೀವು ಪ್ರತಿ ತಿಂಗಳು ಕೂಡ ಮಾಡ್ಕೊಳ್ಬೋದು. ಗುರುವಾರದ ದಿನ ಅಮಾವಾಸ್ಯೆ ಪೌರ್ಣಮಿ ಬಂದಾಗಲೂ ಕೂಡ ಮಾಡ್ಕೊಳ್ಬೋದು, ಅಥವಾ ಗುರುವಾರದ ದಿನ ನೀವು ಇದನ್ನು ಮಾಡ್ಕೊಳ್ಬಹುದು. ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ, ಆಶ್ಚರ್ಯ ಪಡ್ತೀರಾ, ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಅನಂತರವಾಗಿ ಅದು ಮತ್ತೆ ನೀವು ಮಾಡ್ಕೊಳ್ಬೇಕಾದ್ರೆ ಈ ಏಲಕ್ಕಿಯನ್ನು ಹಸಿರು ಗಿಡದಲ್ಲಿ ಹಾಕ್ಬಿಡಿ, ಅಷ್ಟೇ ಮಾಡಬೇಕಾಗಿರೋದು.